Hello ಸ್ನೇಹಿತರೆ, welcome back. ಸ್ನೇಹಿತರೆ, ಇವಾಗ ಮೂರು ಗಂಟೆ ಆಗ್ತಾ ಬಂತು. ಸೊ ಎಲ್ಲರದು ಊಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಂದು ಕೂಡ ಊಟ ಆಯಿತು. ನಮ್ಮ ಮನೆಯವ್ರು ಬಂದುಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಮಾಡಿಕೊಂಡು ಏನೋ ಸಿಟಿ ಒಳಗಡೆ ಕೆಲಸ ಇತ್ತಂತೆ, ಅದನ್ನು ಮುಗಿಸ್ಕೊಂಡು ಮಗನ ಕರ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಚಿಕ್ಕ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ತುಂಬ ದಿನದಿಂದ ಈ ವಿಷಯನ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತಾ ಇತ್ತು, ಬಟ್ ಶೇರ್ ಮಾಡ್ಕೊಳ್ಳೋದಕ್ಕಾಗಿರಲಿಲ್ಲ. ಸೊ ಇವತ್ತು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಏನು ವಿಷಯ ಅಂತಂದರೆ, ನನ್ನ ಮಗಳನ್ನ ಪ್ರೆಗ್ನೆಂಟ್ ಇದ್ದಾಗ ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ನನ್ನ ಮೊದಲನೇ ಪ್ರೆಗ್ನೆನ್ಸಿ ಜರ್ನಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಮೊದಲನೇ ಡೆಲಿವರಿ ಮೂಮೆಂಟಲ್ಲಿ ನಾನು ಏನೆಲ್ಲ ಪ್ರಾಬ್ಲಮ್ಸ್ಗಳನ್ನ ಫೇಸ್ ಮಾಡಿದೆ ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಬಟ್ ನನ್ನ ಮಗಳನ್ನು ನಾನು ಪ್ರೆಗ್ನೆಂಟ್ ಇದ್ದಾಗ ಸೊ ನನ್ನ ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು, ಸೊ ಎಲ್ಲರೂ ನನಗೆ ಯಾಕೆ ಒಂದೇ ರೀತಿ ಹೇಳ್ತಾ ಇದ್ರು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಬೇಕು ಅಂತ ಅನ್ನಿಸ್ತು. ಸ್ನೇಹಿತರೆ, ತುಂಬ ಜನ ಹೇಳ್ತಾರೆ ಗಂಡು ಪಾಪು ಪ್ರೆಗ್ನೆಂಟ್ ಇದ್ದಾಗ ಅಥವಾ ಹೆಣ್ಣು ಪಾಪು ಪ್ರೆಗ್ನೆಂಟ್ ಇದ್ದಾಗ ತುಂಬ ವ್ಯತ್ಯಾಸಗಳು ಗೊತ್ತಾಗುತ್ತೆ ಅಂತ ಹೇಳಿ. ಬಟ್ ನನಗೆ ಆ ಥರದ್ದೇನು ಅಂತ ಅನ್ನಿಸ್ಲಿಲ್ಲ ಸ್ನೇಹಿತರೆ. ಯಾಕೆ ಅಂತಂದರೆ, ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗಲೂ ನನಗೆ ಏನು ಸಿಮ್ಟಮ್ಸ್ ಕಾಣಿಸ್ತಾ ಇತ್ತು, ಸೊ ನನಗೆ ಎರಡನೇ ಮಗಳನ್ನ ಮಗಳನ್ನ ಪ್ರೆಗ್ನೆಂಟ್ ಇದ್ದಾಗಲೂ ಕೂಡ ಅದೇ ಸಿಮ್ಟಮ್ಸೇ ಕಾಣಿಸ್ತಾ ಇತ್ತು. ಅಂದರೆ ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ ನಾನು ತುಂಬ ಉಪ್ಪು, ಹುಳಿ, ಖಾರ, ಖಾರ ಖಾರ ಐಟಮ್ಸ್ ಎಲ್ಲ ಜಾಸ್ತಿ ತಿಂತಾಯಿದ್ದೆ. ಚಿಪ್ಸ್ ಆಗಿರ್ಬೋದು, ಈ ಮಾವಿನಕಾಯಿ ಖಾರದ ಪುಡಿ, ನೆಲ್ಲಿಕಾಯಿ ಖಾರದ ಪುಡಿ, ಈ ಥರದ್ದೆಲ್ಲ ಐಟಮ್ಸ್ ಜಾಸ್ತಿ ತಿಂತಾಯಿದ್ದೆ. ಆಮೇಲೆ ಮಜ್ಜಿಗೆ ನೋಡಿದ್ರಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋದು. ಬಟ್ ಎಷ್ಟು ನಾನು ಮಜ್ಜಿಗೆ ಕುಡಿತೀನೋ ಅಷ್ಟು ನನಗೆ ವಾಮಿಟ್ ಕೂಡ ಆಗ್ತಾಯಿತ್ತು. ನನಗೆ ಎರಡನೇ ಪಾಪನ ಪ್ರೆಗ್ನೆಂಟ್ ಆದಾಗಲೂ ಕೂಡ ಅದೇ ರೀತಿ ಸಿಮ್ಟಮ್ಸೇ ಆಯಿತು. ಸೊ ನನಗೆ ಎಷ್ಟು ಖಾರ ಇಷ್ಟಪಡ್ತಿದ್ನೋ ಸೊ ಅದೇ ರೀತಿ ಖಾರ ಇಷ್ಟಪಡ್ತಿದ್ದೆ. ಮಜ್ಜಿಗೆ ಕುಡಿದ ತಕ್ಷಣ ವಾಮಿಟ್ ಆಗ್ತಾಯಿತ್ತು, ಆದರೂ ಕೂಡ ನಾನು ಮಜ್ಜಿಗೆನೇ ಇಷ್ಟಪಟ್ಟು ಕುಡಿತಾ ಇದ್ದೆ. ಸೊ ಈ ರೀತಿ ಸಿಮ್ಟಮ್ಸ್. ಆಮೇಲೆ ಇನ್ನೊಂದು ಕಲರು, ಸೊ ನಾನು ಸಿಕ್ಕಾಪಟ್ಟೆ ಬ್ರೈಟ್ ಆಗ್ತಿದ್ದೆ. ಎಷ್ಟು ಬ್ರೈಟ್ ಅಂದರೆ ಯಾವುದೇ ಸೋಪು ಕ್ರೀಮು ಏನು ಯೂಸ್ ಮಾಡಿಲ್ಲ ಅಂದ್ರೂ ಕೂಡ ಸಖತ್ತು ಫೇರಾಗಿ ಕಾಣ್ತಾ ಇದ್ದೆ ನಾನು. ಸೊ ನನ್ನ ಮಗಳು ಪ್ರೆಗ್ನೆಂಟ್ ಇದ್ದಾಗಲೂ ಕೂಡ ಅದೇ ಥರನೇ ಇದ್ದೆ ನಾನು. ಸೊ ಹಾಗಾಗಿ ಎಲ್ಲರೂ ಏನು ಹೇಳ್ತಾ ಇದ್ರು ಅಂದರೆ ನನಗೆ, ಸೊ ಇಲ್ಲ ಮತ್ತು ನಿನಗೆ ಈ ಸರಿನೂ ಗಂಡು ಪಾಪುನೇ ಆಗುತ್ತೆ, ಸೊ ನೀನು ಮುಂಚೆ ಹೇಗೆ ಪ್ರೆಗ್ನೆಂಟ್ ಇದ್ದಾಗ ಯಾವ ರೀತಿ ಊಟ ಮಾಡ್ತಾಯಿದ್ದು ಅಥವಾ ಯಾವ ರೀತಿ ಕಲರ್ ಆಗಿದ್ದು, ಸೊ ಈಗಲೂ ಅದೇ ರೀತಿ ಇದೆಯಾ, ಸೊ ನಿನಗೆ ಮತ್ತು ಗಂಡು ಪಾಪು ಹುಟ್ಟುತ್ತೆ ಅನ್ನೋರು. ನನಗೆ ಸಿಕ್ಕಾಪಟ್ಟೆ ಬೇಜಾರು, ಒಂದೊಂದು ಸಾರಿ ತುಂಬ ದುಃಖ ಬರೋದು. ಯಾಕೆ ಅಂದರೆ ಪ್ರತಿ ಒಂದು ಹೆಣ್ಣು ತಾನು ಪ್ರೆಗ್ನೆಂಟ್ ಇದ್ದಾಳೆ ಅಂದಾಗ ಬಯಸೋದು ನನಗೊಂದು ಹೆಣ್ಮಗು ಹುಟ್ಟಲಿ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ಅವಳಿಗೆ ಸುಂದರವಾಗಿ ಅಲಂಕಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಕನಸುಗಳನ್ನು ಕಟ್ಕೊಂಡಿರ್ತೀವಿ. ಸುಂದರವಾಗಿ ಜಡೆ ಹಾಕಬೇಕು, ಅವಳಿಗೆ ಮ್ಯಾಚಿಂಗ್ ಇಯರಿಂಗ್ಸ್ ಅಂತೆ, ಬಳೆ ಅಂತೆ, ಸರ ಅಂತೆ, ಅದೆಲ್ಲ ಕೊಡಿಸ್ಬೇಕು, ಅದೆಲ್ಲ ಹಾಕ್ಬಿಟ್ಟು ನೋಡಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತೀವಿ. ಎಷ್ಟೋ ಜನ ಹೆಣ್ಮಕ್ಳು ಇಲ್ಲದೆ ಇರೋರು ಗಂಡು ಮಗು ಚಿಕ್ಕದಿದ್ದಾಗಲೇ ಗಂಡು ಮಕ್ಕಳಿಗೆ ಆ ಥರದ್ದೆಲ್ಲ ರೆಡಿ ಮಾಡಿ ನೋಡ್ತಾರೆ. ಯಾಕೆಂದರೆ ಹುಡುಗಿನ ಹುಡುಗನ ಥರ ಬೆಳೆಸ್ಬೋದು, ಸೊ ಆದರೆ ಹುಡುಗನ್ನ ನಾವು ಹುಡುಗಿ ಥರ ಬೆಳೆಸೋಕ್ಕಾಗಲ್ಲ. ಸೊ ಹಾಗಾಗಿ ತುಂಬ ಜನ ಏನು ಮಾಡ್ತಾರೆ, ಗಂಡು ಪಾಪು ಇರೋರು ಚಿಕ್ಕ ಮಗಳು ಚಿಕ್ಕ ಗಂಡು ಮಗು ಇದ್ದಾಗ ಅದಕ್ಕೆ ಹುಡುಗಿ ಥರ ಎಲ್ಲ ಅಲಂಕಾರ ಮಾಡಿರ್ತಾರೆ. ನಾನು ಎರಡನೇ ಪಾಪನ ಪ್ರೆಗ್ನೆಂಟ್ ಇದ್ದಾಗ ಎಲ್ಲರೂ ಅದೇ ರೀತಿ ಹೇಳ್ತಾಯಿದ್ರು. ಒಂದೇ ಒಂದು ಚಿಕ್ಕ ಸಿಮ್ಟಮ್ಸ್ ಮಾತ್ರ ನನಗೆ ಚೇಂಜ್ ಆಗಿದ್ದು ಏನು ಅಂತಂದರೆ, ನನ್ನ ಮಗನ್ನ ನಾನು ಪ್ರೆಗ್ನೆಂಟ್ ಇದ್ದಾಗ ಸಿಕ್ಕಾಪಟ್ಟೆ ವಾಮಿಟ್, ಅಂದರೆ ಏಳು ತಿಂಗಳವರೆಗೂ ನಾನು ವಾಮಿಟ್ ಮಾಡಿದ್ದೀನಿ. ಬಟ್ ನನ್ನ ಮಗಳನ್ನ ಪ್ರೆಗ್ನೆಂಟ್ ಇದ್ದಾಗ ಸ್ನೇಹಿತರೆ, ನಾನು ಜಸ್ಟ್ ಮಾಡಿದೆ ಮೂರೇ ಮೂರು ತಿಂಗಳು ವಾಮಿಟು. ಅವನಿಗೆ ಏಳು ತಿಂಗಳು ವಾಮಿಟ್ ಮಾಡಿದ್ದು, ಇವಳಿಗೆ ಮೂರು ತಿಂಗಳು ವಾಮಿಟ್ ಮಾಡಿದ್ದು. ಸೊ ಲಾಟ್ ಆಫ್ ಡಿಫ್ರೆನ್ಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ನಿಗೆ ಏಳು ತಿಂಗಳು ನಾನು ವಾಮಿಟ್ ಮಾಡಿದ್ರು ಕೂಡ ಒಂದು ಸ್ವಲ್ಪ ಎಲ್ಲೂ ನಾನು ಸುಸ್ತು ಅಂದಿದ್ದು ಗೊತ್ತಿಲ್ಲ, ಅಷ್ಟೊಂದು ಎನರ್ಜಿ ಆಗಿರ್ತಾ ಇದೆ. ಸೊ ಎಷ್ಟು ಸಾರಿ ನಾನು ವಾಮಿಟ್ ಮಾಡ್ತೀನೋ ಸೊ ತಿರ್ಗಾ ಬಂದು ಮತ್ತೆ ನಾನು ಊಟ ಮಾಡ್ತಾಯಿದ್ದೆ ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗ. ಬಟ್ ನನ್ನ ಮಗಳನ್ನ ಪ್ರೆಗ್ನೆಂಟ್ ಇದ್ದಾಗ ಹೇಗಾಯಿತು ಅಂದರೆ, ಜಸ್ಟ್ ನಾನು ವಾಮಿಟ್ ಮಾಡಿದ್ದೆ ಮೂರೇ ಮೂರು ತಿಂಗಳು, ಸಿಕ್ಕಾಪಟ್ಟೆ ಸುಸ್ತಾಗಿ ಬಿ ಪಿ ಲೋ ಆಗಿಬಿಟ್ಟು ನಾನು ಮೂರು ದಿನ ಎದ್ದೇ ಇಲ್ಲ ಸ್ನೇಹಿತರೆ. ನಮ್ಮನೆಯವ್ರು ಬೇರೆ ಕೆಲಸದ ಮೇಲೆ ಹೊರಗಡೆ ಬೇರೆ ಹೋಗ್ಬಿಟ್ಟಿದ್ದಾರೆ, ಜೊತೆಯಲ್ಲಿ ಯಾರೂ ಇಲ್ಲ. ನನ್ನ ಮಗನ್ನ ಪಕ್ಕದ ಮನೆಯವ್ರು ತುಂಬ ಕೇರ್ ಮಾಡ್ತಾಯಿದ್ರು. ಸೊ ಪ್ರ ನಾನು ಆ ರೀತಿ ಸುಸ್ತಾಗಿ ಮಲಗೋದನ್ನೆಲ್ಲ ನೋಡ್ಕೊಂಬಿಟ್ಟು ಸೊ ಅವರೇನೆ ಕರ್ಕೊಂಡೋಗಿ ಪಾಪುಗೆಲ್ಲ ಊಟ ಮಾಡಿಸ್ತಾಯಿದ್ರು, ನನಗೂ ಕೂಡ ಊಟ ಕೊಡ್ತಾಯಿದ್ರು. ನನಗೆ ಪ್ರತಿನಿತ್ಯ ಅವ್ರು ಆ ರೀತಿ ಮಾಡೋದನ್ನು ನೋಡಿ ನನಗೆ ಒಂಥರ ಬೇಜಾರಾಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಪ್ರತಿನಿತ್ಯ ಅವರಿಗೆ ನಾನು ಹೊರೆ ಆಗ್ತಿದ್ದೀನಾ, ಅಥವಾ ನನ್ನ ಮಗನ ಪ್ರತಿನಿತ್ಯ ಅವರೇ ನೋಡ್ಕೊಳ್ತಿದ್ದಾರಲ್ವಾ, ಸೊ ಏನೋ ಒಂಥರ ನನಗೆ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಮತ್ತು ಅತ್ತೆಗೆ ಫೋನ್ ಮಾಡಿಬಿಟ್ಟು ನನ್ನ ಪಾಪನ ನನ್ನ ಮಗನ ನಾನು ಊರಿಗೆ ಕಳಿಸ್ತೀನಿ, ನನ್ನ ಫಸ್ಟ್ ಟೈಮ್ ನಾನು ನನ್ನ ಮಗನ ಬಿಟ್ಟಿದ್ದಿದ್ದು, ಸಿಕ್ಕಾಪಟ್ಟೆ ಬೇಜಾರು ಬೇರೆ ಆಗ್ತಾಯಿತ್ತು. ಆದರೂ ಕೂಡ ಏನು ಮಾಡೋ ಹಾಗಿಲ್ಲ, ಯಾಕೆಂದರೆ ಪಕ್ಕದವರು ಕೂಡ ಅವರು ಕೂಡ ಕೆಲ್ಸಕ್ಕೆ ಹೋಗೋರು, ಕೆಲ್ಸಕ್ಕೆ ಹೋಗಿ ಬಂದು ಮತ್ತೆ ನಮ್ಮನ್ನು ಕೂಡ ವಿಚಾರಿಸ್ಕೊಳ್ಬೇಕು ಅಂದರೆ ಅವ್ರಿಗೂ ಕೂಡ ತುಂಬಾ ಸಮಸ್ಯೆ ಆಗ್ತಾಯಿತ್ತು. ಹಾಗಾಗಿ ನಾನು ನನ್ನ ಮಗನ್ನ ಅತ್ತೆ ಜೊತೆ ಕಳಿಸ್ದೆ. ಸೊ ಬಿಟ್ಟಿದ್ಬಿಟ್ಟು ತುಂಬಾ ಬೇಜಾರಾಗ್ತಾಯಿತ್ತು. ಆಮೇಲೆ ಈ ರೀತಿ ಸುಸ್ತಾದ ಮೇಲೆ ಅಜ್ಜಿನ ನಾನು ಕರೀಲೇಬೇಕಾಯಿತು. ಸೊ ಅಜ್ಜಿ ಬಂದರು. ನೆಕ್ಸ್ಟ್ ಅಜ್ಜಿ ಬಂದುಬಿಟ್ಟು ಅಜ್ಜಿ ನೋಡ್ಕೊಂಡಿದ್ರು ನನ್ನನ್ನು ತುಂಬ ದಿನ. ಸೊ ಮೂರು ತಿಂಗಳು ಆನಂತರ ನಾನು ತುಂಬಾ ಹೆಲ್ದಿ ಆಗಿದೆ, ತುಂಬಾ ಫ್ಯಾಟ್ ಆದೆ. ಅಷ್ಟೇ ಯಾಕೆ ಸ್ನೇಹಿತರೆ, ನನ್ನ ಪಾಪುನೂ ಕೂಡ ತುಂಬ ಅಂದರೆ ತುಂಬಾ ಗ್ರೋತ್ ಇತ್ತು. ಹೊಟ್ಟೆ ಅಂತೂ ಇಷ್ಟು ದೊಡ್ಡದು ಕಾಣಿಸ್ತಾ ಇತ್ತು ಅಂದರೆ ನನ್ನ ಮಗನ ಪ್ರೆಗ್ನೆಂಟ್ ಇದ್ದಾಗಲೂ ಕೂಡ ನನಗೆ ಅಷ್ಟು ದೊಡ್ಡ ಹೊಟ್ಟೆ ಇರಲಿಲ್ಲ. ಸೊ ಅಷ್ಟೊಂದು ದೊಡ್ಡ ಹೊಟ್ಟೆ, ಬಟ್ ನನಗೆ ಕೆಲಸ ಮಾಡೋದಕ್ಕೆ ಏನು ಹೆವಿ ಅಂತ ಅನ್ನಿಸ್ತಿರ್ಲಿಲ್ಲ, ತುಂಬ ಕೆಲಸ ಮಾಡ್ತಾಯಿದ್ದೆ. ಸೊ ಅಜ್ಜಿ ನನಗೆ ಹುಷಾರಾಗೋವರೆಗೂ ಮಾತ್ರ ನನ್ನ ಜೊತೇಲಿದ್ದರು. ಆನಂತರ ಅಜ್ಜಿ ವಾಪಸ್ ಊರಿಗೆ ಹೋದರು. ಸೊ ಒಂದು ಏಳೆಂಟು ತಿಂಗಳವರೆಗೂ, ಏಳೆಂಟು ತಿಂಗಳಾಗಲಿ ಆನಂತರ ಬರ್ತೀನಿ ಅಂತ ಹೇಳ್ಬಿಟ್ಟು ಅಜ್ಜಿ ವಾಪಸ್ ಊರಿಗೆ ಹೋದರು. ಸೊ ಅಲ್ಲಿವರೆಗೂ ನಾನು ತುಂಬ ಕೆಲಸ ಮಾಡ್ತಾಯಿದ್ದೆ ಸ್ನೇಹಿತರೆ. ನೀರು ತರ್ತಾಯಿದ್ದೆ. ಸೊ ಒಂದು ದೊಡ್ಡ ಗುಂಡಿ, ಅದು ಗುಂಡಿ ಒಳಗಡೆ ಇಳಿದ್ಬಿಟ್ಟು ನೀರು ತುಂಬಿಕೊಂಡು ಮೇಲ್ಗಡೆ ಹತ್ಬಿಟ್ಟು ನಾವು ನೀರು ಹಾಕ್ಕೋಬೇಕಿತ್ತು. ಸೊ ಈ ಥರ ಒಳಗಡೆ ಸಿಂಕು ತೊಟ್ಟಿ ಆ ಥರದ್ದೇನೂ ಇರಲಿಲ್ಲ. ಸೊ ಒಂದು ಮೂರು ನಾಲ್ಕು ಡ್ರಮ್ಗಳಿತ್ತು. ಸೊ ಆ ಡ್ರಮ್ಗಳಿಗೆಲ್ಲ ನಾನು ನೀರನ್ನು ಆ ಗುಂಡಿಯಿಂದ ಎತ್ತಿತ್ಬಿಟ್ಟು ಹಾಕ್ಕೊಂಡು ತುಂಬಿಸ್ಕೋಬೇಕಿತ್ತು. ಸೊ ನನಗೆ ಅದು ಹೆವಿ ಅಂತ ಯಾವತ್ತೂ ಅನ್ನಿಸ್ತಿರ್ಲಿಲ್ಲ, ಅಷ್ಟೊಂದು ನಾನು ಕೆಲಸ ಮಾಡ್ತಾಯಿದ್ದೆ. ನನ್ನ ಡೆಲಿವರಿ ಬಂದುಬಿಟ್ಟು ಸ್ನೇಹಿತರೆ, ಗಣೇಶನ ಹಬ್ಬ ಆಗಿ ಒಂದು ಎರಡು ದಿನಕ್ಕೇ ನನ್ನ ಡೆಲಿವರಿ ಆಗಿದ್ದು.
ನಮ್ಮ ಮನೆಯವರು ಅವಾಗ ನನ್ನ ಜೊತೆ ಇರಲಿಲ್ಲ. ಅಮ್ಮ ಏನು ಹೇಳ್ತಾ ಇದ್ರು ಅಂದರೆ, ಅಲ್ಲಿ ಏನು ಇರ್ತೀಯ, ನಿಮ್ಮ ಮನೆಯವರು ಕೂಡ ಜೊತೆಗಿಲ್ಲ, ಇಲ್ಲೇ ಬಂದು ಇದ್ಬಿಡು ಅಂತ ಹೇಳಿದರು. ಬಟ್ ನಾನು ಸೆವೆನ್ ಮಂತ್ ಕ್ಯಾರಿ ಇದ್ದಾಗ ಆ ಮಂಗಳಗೌರಿ ವ್ರತ ಇತ್ತು. ಸೊ ಅದನ್ನು ಬಿಟ್ಟು ಹೋಗೋ ಹಾಗಿರಲಿಲ್ಲ. ಹಾಗಾಗಿ ಆ ವ್ರತ ಮುಗಿಸ್ಕೊಂಡು, ಆ ವ್ರತ ಅಂದರೆ ಒಂದು ತಿಂಗಳು ಇರುತ್ತೆ. ಸೊ ಸೆವೆನ್ ಮಂತ್ ತುಂಬಿ ಏಯ್ಟ್ ಮಂತ್ ಆಲ್ರೆಡಿ ನನಗೆ ತುಂಬೋದಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿತ್ತು. ಅಂದರೆ ನಾನು ಊರಿಗೆ ಹೋಗ್ಬಿಟ್ಟು ಜಾಸ್ತಿ ದಿನ ಅಲ್ಲ ಸ್ನೇಹಿತರೆ, ಜಸ್ಟ್ ಒಂದೇ ಒಂದು ವೀಕಲ್ಲಿ ನಂದು ಹೆರಿಗೆ ಆಗಿದ್ದು. ಸೊ ಇನ್ನೊಂದು ವಾರ ಹೆರಿಗೆ ಇದೆ ಅನ್ನುವಾಗ ನಾನು ಊರಿಗೆ ಹೋಗಿದ್ದಷ್ಟೇ. ಸೊ ಅವತ್ತು ಏನಾಯಿತು ಅಂದರೆ, ಗಣೇಶನ ತೊಗೊಂಡು ಬಂದು ಕೂರಿಸಿದ್ರು. ನೈಟು ಅವಾಗವಾಗ ಸ್ವಲ್ಪ ಪೇಯ್ನ್ ಆಗ್ತಿರುತ್ತೆ. ಸೊ ಪ್ರೆಗ್ನೆಂಟ್ ಇದ್ದಾಗ ಅವಾಗವಾಗ ಪೇಯ್ನ್ ಆಗ್ತಿರುತ್ತೆ, ಯಾಕೆಂದರೆ ಪಾಪು ರೊಟೀನ್ ಆಗ್ತಿರುತ್ತಲ್ವ. ಸೊ ಒಂದೊಂದು ಮೊಮೆಂಟಲ್ಲಿ ಒದಿತಾ ಇರುತ್ತಲ್ವ, ಸೊ ಅವಾಗ ಸ್ವಲ್ಪ ಪೇಯ್ನ್ ಆಗ್ತಿರುತ್ತೆ. ಬಟ್ ಅದು ಎಷ್ಟು ಖುಷಿ ಕೊಡುತ್ತೆ ಅಂತಂದರೆ ಅದು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದೆಲ್ಲ ನಾವು ಟಚ್ ಮಾಡ್ಕೊಂಡು ನೋಡ್ತಿರ್ತೀವಲ್ವ, ಸೊ ರೊಟೇಟ್ ಆಗೋದು ಅದೆಲ್ಲ ನಮಗೆ ಸಿಕ್ಕಾಪಟ್ಟೆ ಖುಷಿ ಕೊಡ್ತಿರುತ್ತೆ. ಸೊ ಆ ಥರ ಒಂದು ಚಿಕ್ಕ ಪಟ್ಟ ಸ್ವಲ್ಪ ನೋವು ಇರ್ತಾಯಿತ್ತು. ಬಟ್ ಆ ಗಣೇಶನ್ ತೊಗೊಂಡು ಬಂದು ಕೂರಿಸಿದ್ದಾರೆ. ನಮ್ಮದು ತುಂಬ ಚಿಕ್ಕ ಮನೆ ಇವಾಗಿದೆ ಅಲ್ವ, ಸೊ ಆ ಮನೆ ಇರಲಿಲ್ಲ, ಸ್ವಲ್ಪ ಚಿಕ್ಕ ಮನೆಯೇ. ಸೊ ಹಬ್ಬಕ್ಕೆ, ಗಣೇಶನ ಹಬ್ಬಕ್ಕೆ ನಾವು ಅಕ್ಕ ತಂಗಿರು ಎಲ್ಲರೂ ಸೇರ್ತಿದ್ವಿ. ಆ ರೀತಿ ಸೇರಿದಾಗ ನಾವೆಲ್ಲರೂ ಅಲ್ಲೇ ಗಣೇಶನ ಮುಂದೆನೇ ಮಲ್ಕೊಂಡಿರ್ತಾ ಇದ್ವಿ. ಸೊ ದೊ ಎರಡನೇ ಅಕ್ಕ ವಾಪಸ್ ಬಂದ್ಲು, ನನ್ನ ತಂಗಿ ಬಂದಿರಲಿಲ್ಲ, ಯಾಕೆಂದರೆ ಅವಳು ಕೂಡ ಪ್ರೆಗ್ನೆಂಟ್ ಇದ್ಲು. ಸೊ ಹಾಗಾಗಿ ಅವಳನ್ನ ಕಳಿಸಿರ್ಲಿಲ್ಲ. ಅವಳು ಪ್ರೆಗ್ನೆಂಟ್ ಇದ್ದಾಗ ತುಂಬ ತುಂಬ ಪ್ರಾಬ್ಲಮ್ಸ್ ಇತ್ತು. ಸೊ ಹಾಗಾಗಿ ಅವರು ಕೂಡ ಕಳಿಸಿರ್ಲಿಲ್ಲ. ನನ್ನ ಸಣ್ಣಕ್ಕ ಬಂದ್ಬಿಟ್ಟು ಅವಳು ಮೋರಿಗೆ ಕೆಲ್ಸಕ್ಕೆ ಹೋಗ್ತಾ ಇದ್ಲು. ಸೊ ಅವಳು ಕೂಡ ಕೆಲಸ ರಜೆ ಇಲ್ಲ ಅಂತ ಹೇಳ್ಬಿಟ್ಟು ರಿಟರ್ನ್ ಬಂದ್ಲು. ನನ್ನ ದೊಡ್ಡಕ್ಕ ಒಬ್ಬಳೇ ಇದ್ದಿದ್ದು. ನನಗೆ ಮಿಡ್ ನೈಟಲ್ಲಿ ಸಿಕ್ಕಾಪಟ್ಟೆ ನೋವು ಸ್ಟಾರ್ಟ್ ಆಯಿತು. ಸೊ ಎದ್ದು ಕೂತ್ಕೊಂಡೆ ನಾನು. ನನ್ನ ದೊಡ್ಡಕ್ಕ ಕೇಳಿದ್ಲು ಏನಾಯಿತು ಅಂತ ಹೇಳ್ಬಿಟ್ಟು, ಯಾಕೋ ತುಂಬ ಹೊಟ್ಟೆ ನೋವ್ತಾ ಇದೆ ಅಂತ ಹೇಳಿದೆ. ಏನು ಹೇಳಿದ್ಲು ಅಂತಂದರೆ, ಸೊ ಪಾಪು ತಿರುಗ್ತಿರುತ್ತಲ್ಲ, ಸೊ ನಿನಗೆ ಹಾಗೆ ಅನಿಸ್ತಿದೆ ಮಲ್ಕೊ ಅಂತ ಹೇಳ್ಬಿಟ್ಟು ಅವಳು ಬೇರೆ ಕಡೆ ಮಲಗ್ದೋಳು. ಮತ್ತು ಎದ್ದು ಬಂದು ನನ್ನ ಮಗನ ಸ್ವಲ್ಪ ಸರಿಸ್ಬಿಟ್ಟು ನನ್ನ ಹತ್ರನೇ ಮಲ್ಕೊಂಡ್ಲು. ಸೊ ಏನು ಏನಾದರೂ ನೋವು ಅನ್ನೋ ಥರ ಇದ್ದರೆ ಗೊತ್ತಾಗುತ್ತೆ ಬೇಗ, ಮತ್ತು ದೂರ ಹೋಗಿ ಮಲ್ಕೊಂಡ್ರೆ ನನಗೆ ಎಚ್ಚರ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಬಂದು ನನ್ನ ಪಕ್ಕನೇ ಮಲ್ಕೊಂಡ್ಲು. ಸ್ವಲ್ಪ ಏನಾದರೂ ನೋವು ಅಂತ ಅನ್ಸಿದ್ವಿ ಅಂತ ಅನ್ನೋ ಥರ ಇತ್ತು ಅಂದರೆ ನಮ್ಮ ಅಪ್ಪಾಜಿಗೆ ನಿದ್ದೆನೇ ಬರಲ್ಲ. ನಾನು ಮಲ್ಕೊಂಡೆ, ನಾನು ಮಲ್ಕೊಂಡ್ಮೇಲೆ ನಮ್ಮ ಅಪ್ಪಾಜಿ ಎದ್ದು ಬಂದು ನನ್ನ ದಿಂಬಿನ ಮೇಲೆ ಕುತ್ಕೊಂಡಿದ್ರು. ಸೊ ಮತ್ತೆ ಏನಾದರೂ ಇವಳಿಗೆ ಆ ಥರ ನೋವು ಬರ್ಬೋದೇನೋ ಅಂತ ಹೇಳ್ಬಿಟ್ಟು ದಿಂಬ ಮೇಲ್ಗಡೆ ಕುತ್ಕೊಂಡಿದ್ರು. ಸೊ ನನಗೆ ಬೆಳಗಿನ ತನಕ ಏನೋ ಏನೂ ಆ ಥರ ನೋವು ಅಂತ ಅನ್ನಿಸ್ಲಿಲ್ಲ. ಹಾಗೆ ಸ್ನೇಹಿತರೆ, ನಾನು ನಿಮಗೆ ಹಿಂದೆ ಒಂದು ಸಾರಿ ಒಬ್ಬ ಅಜ್ಜಿ ವಿಡಿಯೋ ಮಾಡಿ ಹಾಕಿದ್ದೆ, I miss you ಅಜ್ಜಿ ಅಂತ ಹೇಳ್ಬಿಟ್ಟು. ಅವರು ನಮ್ಮಮ್ಮನ ದೊಡ್ಡಮ್ಮ ಅವರು. ಸೊ ಅವ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕಿದ್ದೆ ನಿಮಗೆ. ಆ ಅಜ್ಜಿ ಅವ್ರದ್ದು ಮನೆ ಬಿದ್ದೋಗಿತ್ತು, ಹಾಗಾಗಿ ನಮ್ಮನೆ ಪಕ್ಕದಲ್ಲೇ ಒಂದು ಗುಡಿಸ್ಲು ಹಾಕ್ಕೊಂಡಿದ್ರು. ಬಟ್ ಆ ಗುಡಿಸ್ಲಲ್ಲಿ ಅವ್ರು ಮಲ್ಕೊಳ್ತಿರ್ಲಿಲ್ಲ. ಯಾವಾಗಲೂ ನಮ್ಮನೆ ಎಷ್ಟೇ ಚಿಕ್ಕದಿದ್ರು ಕೂಡ ಆ ಅಜ್ಜಿನೂ ಕೂಡ ನಮ್ಮ ಜೊತೆನೇ ಬಂದು ಮಲ್ಕೊಳ್ತಾಯಿದ್ರು. ಅಜ್ಜಿನೂ ಎದ್ಬಿಟ್ಟು ಕೇಳಿದರು ಏನಾಯಿತು ಅಂತ. ಅಜ್ಜಿ ಈ ಥರ ನೋವು ಆಗ್ತಿದೆ ಅಂತ ಅಂದೆ. ಏನೂ ಆಗಲ್ಲ ಮಲ್ಕೋ, ಪಾಪು ತಿರ್ಗೋದಕ್ಕೆ ಆ ಥರ ನೋವು ಆಗ್ತಿರುತ್ತೆ, ಹೆದರ್ಬೇಡ ಮಲ್ಕೋ ಅಂತ ಹೇಳಿದರು.
ನನಗೆ ಎಲ್ಲರೂ ಮಲ್ಕೊ ಅಂತ ಹೇಳಿದ್ದಾರೆ, ಬಟ್ ಅವರೆಲ್ಲ ಎಚ್ಚರ ಇದ್ದಾರೆ. ಸೊ ಯಾಕೆ ಅಂದರೆ ಒಬ್ಬ ಮಗಳು ಪ್ರೆಗ್ನೆಂಟ್ ಇದ್ದಾಳೆ ಅಂದರೆ ಯಾವುದೇ ತಂದೆ ತಾಯಿಗೆ ನಿದ್ದೆ ಬರಲ್ಲ. ಯಾಕೆ ಅಂದರೆ ಪ್ರೆಗ್ನೆನ್ಸಿ ಜರ್ನಿ ಅಥವಾ ಡೆಲಿವರಿ ಅನ್ನೋದೇನಿದೆ ಅದು ಹೆಣ್ಣಿಗೆ ಮರುಜನ್ಮ ಇದ್ದ ಹಾಗೆ. ಅವತ್ತು ಅವರೆಲ್ಲ ಹಾಗೇನೆ ಎಚ್ಚೆಚ್ಚರ ಇದ್ದರು. ಸೊ ನನಗೆ ಮಿಡ್ ನೈಟಲ್ಲಿ ಪೇನ್ ಆಗಿತ್ತು, ತಿರ್ಗಾ ಪೇನ್ ಬರಲಿಲ್ಲ ನನಗೆ. ಸೊ ಮಾರ್ನಿಂಗ್ ಸ್ವಲ್ಪ ಪೇನ್ ಸ್ಟಾರ್ಟ್ ಆಯಿತು, ಒಂದು ಐದೂವರೆ ಆರು ಗಂಟೆ ಹಾಗೆ ಮತ್ತೆ ಪೇನ್ ಸ್ಟಾರ್ಟ್ ಆಯಿತು. ಅನ್ನಲ್ವ ನನಗೆ ನಮ್ಮಮ್ಮ ದೊಡ್ಡಮ್ಮ ಇದ್ದರು ಮನೇಲಿ ಅಂತ ಹೇಳ್ಬಿಟ್ಟು ಅವ್ರೇನು ಹೇಳಿದರು ಅಂತಂದರೆ, ನನಗೆ ಸ್ವಲ್ಪ ಪೇನ್ ಜಾಸ್ತಿ ಆಗ್ತಾಯಿತ್ತು. ಸೊ ತಡ್ಕೊಳಕ್ಕೆ ಆಗ್ತಿರ್ಲಿಲ್ಲ ನನಗೆ. ಅಜ್ಜಿ ಹಿಂಗೆ ಸಿಕ್ಕಾಪಟ್ಟೆ ಪೇನ್ ಆಗ್ತಿದೆ, ಆಗ್ತಿಲ್ಲ ನನ್ನ ಕಡೆಯಿಂದ, ಸೊಂಟನೂ ಕೂಡ ನೋವ್ತಾ ಇದೆ ಅಂತ ಹೇಳಿದೆ. ಅದಕ್ಕೆ ಅಜ್ಜಿ ಏನು ಹೇಳಿದರು ಅಂದರೆ, ನಾವಿವಾಗ ಹಾಸ್ಪಿಟಲಿಗೆ ಹೋದರೆ ಸುಮ್ಮನೆ ಓಡಾಡಿಸ್ತಾರೆ, ಸುಮ್ಮನೆ ಚಿತ್ರಹಿಂಸೆ ಮಾಡ್ತಾರೆ. ಸೊ ಅದು ಹೆಣ್ಮಕ್ಳಿಗೆ ಗೊತ್ತಿರುತ್ತೆ, ಹಾಸ್ಪಿಟಲಿಗೆ ಹೋದಾಗ ಏನೆಲ್ಲ ಒಂದು ಇದನ್ನು ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೆರಿಗೆ ಆಗಿರ್ತಕ್ಕಂಥ ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಗೊತ್ತಿರುತ್ತೆ. ಅದು ಏನೋ ಒಂಥರ ನೋವು ಆಗ್ತಿರುತ್ತೆ ನಮಗೆ. ಅದಕ್ಕೆ ಅಜ್ಜಿ ಹೇಳಿದರು, ಸುಮ್ಮನೆ ಹಾಸ್ಪಿಟಲಿಗೆ ಹೋದರೆ ಅಲ್ಲಿ ಸುಮ್ಮನೆ ಇಂಜೆಕ್ಷನ್ ಕೊಡ್ತಾರೆ ಪದೇ ಪದೇ, ಅದೆಲ್ಲ ಹೇಳೋ ಹಾಗಿಲ್ಲ. ಬಟ್ ಯಾಕೆಂದರೆ ಹುಡುಗರು ಕೂಡ ವೀಡಿಯೋಸ್ನ ನೋಡ್ತಿರ್ತಾರೆ. ಸೊ ಹಾಗಾಗಿ ನಾನು ಹೇಳ್ಕೊಳ್ಳೋದಕ್ಕೆ ಇಷ್ಟಪಡಲ್ಲ. ಸೊ ಏನೋ ಒಂಥರ ಹಿಂಸೆ ಅಂತ ಅನ್ನಿಸ್ತಿರುತ್ತೆ. ಬೇಡ, ನಿನಗೆ ನೋವು ಜಾಸ್ತಿ ಆಗೋವರೆಗೂ ನೀನು ಇಲ್ಲೇ ವಾಕ್ ಮಾಡ್ತಾಯಿರೋ, ಹಾಸ್ಪಿಟಲಿಗೆ ಹೋದ್ರೂ ಕೂಡ ಒಂದೆರಡು ಇಂಜೆಕ್ಷನ್ ಮಾಡ್ತಾರೆ, ವಾಕ್ ಮಾಡೋದಕ್ಕೆ ಬಿಡ್ತಾರೆ. ಸೊ ನೀನು ಇಲ್ಲೇ ಓಡಾಡ್ಕೊತಾ ಇರು, ಜಾಸ್ತಿ ಕುತ್ಕೋಬೇಡ, ನಿನಗೆ ನೋವು ಜಾಸ್ತಿ ಆದಾಗ ಹೇಳು, ಇಲ್ಲೇ ಓಡಾಡ್ತಾ ಇರು ಅಂತ ಹೇಳಿದರು. ಯಾಕೆ ಅಂತಂದರೆ ಆ ಅಜ್ಜಿನೂ ಕೂಡ ಈಗ ನಾವೆಲ್ಲ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಡೆಲಿವರಿ ಮಾಡಿಸ್ಕೊಳ್ತೀವಿ. ಬಟ್ ನಮ್ಮಮ್ಮ ಅವರೆಲ್ಲ ಯಾವಾಗಲೂ ಹಾಸ್ಪಿಟಲ್ಗೆ ಹೋಗಿ ಡೆಲಿವರಿ ಆದವರಲ್ಲ, ಮನೆಯಲ್ಲೇ ಡೆಲಿವರಿ ಆದವರು. ನನ್ನ ಅಕ್ಕನೂ ಕೂಡ ಅಷ್ಟೇ ಮನೇಲೇ ಡೆಲಿವರಿ ಆಗಿದೆ ಅವಳದು. ಅಂದರೆ ನಮ್ಮ ದೊಡ್ಡಮ್ಮ ಅಂತ ಹೇಳಿದ್ನಲ್ಲ, ನಮ್ಮಮ್ಮನ ದೊಡ್ಡಮ್ಮ ಅಂತ, ನಮ್ಮ ಅಜ್ಜಿ ಅಂತ ಹೇಳಿದ್ನಲ್ವ, ಸೊ ಅವರು ಡೆಲಿವರಿ ಕೂಡ ಮಾಡಿಸ್ತಾಯಿದ್ರು ಅವಾಗ. ಒಂದಿಬ್ಬರು ಮೂವರು ಅಜ್ಜಿರಿದ್ರು ನಮ್ಮೂರಲ್ಲಿ, ಅವರು ಡೆಲಿವರಿ ಕೂಡ ಮಾಡಿಸ್ತಾಯಿದ್ರು. ಅದರಲ್ಲಿ ಈ ಅಜ್ಜಿನೂ ಕೂಡ ಒಬ್ಬರು. ಅದಕ್ಕೆ ಅವ್ರು ಹೇಳಿದ್ದು ಓಡಾಡ್ತಾ ಇರು ಅಂತ ಹೇಳ್ಬಿಟ್ಟು. ಸೊ ಒಂದು ನೈಟ್ ಒಂದು ಡೇ ಫುಲ್ಲು ಓಡಾಡಿದೆ ನಾನು. ಸೊ ಡೇ ಫುಲ್ ಗಣೇಶನಿಟ್ಟು ಮರುದಿನ ಫುಲ್ಲು ಓಡಾಡಿದೆ ನಾನು. ಸೊ ಎಷ್ಟು ಅಲ್ಲಿ ಹೋಗಿ ಕುತ್ಕೊಳ್ತಾ ಇದ್ದೆ, ಸುಮ್ಮನೆ ಬೇರೆ ಬೇರೆಯವ್ರ ಮನೆ ಹತ್ರ ಹೋಗ್ಬಿಟ್ಟೆಲ್ಲ ಕುತ್ಕೊಳ್ತಾ ಇದ್ದೆ. ಸೊ ಎಲ್ಲರೂ ಹೋದರೆ ನನಗೆ ನೋವು ಕಡಿಮೆ ಆಗಬಹುದಾ ಏನು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ಹಾಗೇನೆ ನೋವು ತಿಂತಾ ಇದ್ನೆ ವಿನಃ ನನಗೆ ಅದು ಹೇಳ್ತಾ ಇರಲಿಲ್ಲ. ಸೊ ಯಾಕೆಂದರೆ ನನಗೆ ಅಜ್ಜಿ ಹೇಳಿಬಿಟ್ಟಿದ್ರು, ನೀನು ಅಲ್ಲಿ ಹೋದರೆ ಸುಮ್ಮನೆ ಅವರು ಹಿಂಸೆ ಮಾಡ್ತ ಮಾಡ್ತಿರ್ತಾರೆ, ಸೊ ಬೇಡ, ನಿನಗೆ ನೋವು ಜಾಸ್ತಿ ಆಗೋವರೆಗೂ ನೀನು ಇಲ್ಲೇ ನೋವು ತಿನ್ನು ಅಂತ ಹೇಳ್ಬಿಟ್ಟು. ನನಗೆ ನೈಟ್ ಹತ್ತು ಹತ್ತುವರೆ ಅನ್ನೋ ಮೂಮೆಂಟಲ್ಲಿ ಸಿಕ್ಕಾಪಟ್ಟೆ ನೋವು ಜಾಸ್ತಿ ಆಯಿತು. ನನಗೆ ತಡ್ಕೊಳಕ್ಕೆ ಆಗ್ತಿಲ್ಲ, ನಾನು ಇನ್ನೇನು ಸತ್ತೋಗ್ಬಿಡ್ತೀನೇನೋ ಅನ್ನೋಷ್ಟು ನನಗೆ ನೋವು ಸ್ಟಾರ್ಟ್ ಆಗೋಯ್ತು. ಆವಾಗ ಅಜ್ಜಿ ಏನು ಮಾಡಿದರು ಅಂತಂದರೆ, ನನ್ನ ಜೊತೆನೇ ಇದ್ರವರು. ಸೊ ನನ್ನ ಎರಡೂ ಡೆಲಿವರಿ ಟೈಮಲ್ಲಿ ಅಜ್ಜಿ ನನ್ನ ಜೊತೆನೇ ಇದ್ದಾರೆ. ಇವಾಗೆಲ್ಲ ನಾವು ಸ್ಟೆಥೋಸ್ಕೋಪ್ ಡಾಕ್ಟ್ರಿಗೆ ಹೋದರೆ ಸೊ ಅವರೆಲ್ಲ ಚೆಕ್ ಮಾಡ್ತಾರೆ. ಸೊ ನಮ್ಮ ಒಂದು ದೇಹದೊಳಗಡೆ ಎಲ್ಲ ಕೈ ಹಾಕ್ಬಿಟ್ಟು ಪಾಪು ಟರ್ನ್ ಆಗಿದೆಯೋ ಇಲ್ವೋ, ಅಥವಾ ಒಂದು ಸ್ಟೆಥೋಸ್ಕೋಪ್ ಇಟ್ಟು ಏನೋ ಒಂದು ಅವ್ರ ರೊಟೀನ್ ಹೇಗಿರುತ್ತೋ ಸೊ ಆ ರೀತಿ ಅವ್ರು ಚೆಕ್ ಮಾಡ್ತಿರ್ತಾರೆ ಡಾಕ್ಟ್ಸು.
ಬಟ್ ಆವಾಗಿನ ಕಾಲದವರು ಹೆರಿಗೆ ಮಾಡಿಸೋರು ಯಾವ ರೀತಿ ಚೆಕ್ ಮಾಡ್ತಾಯಿದ್ರು ಅಂದರೆ ಹೊಟ್ಟೆಗೆಲ್ಲ ಎಣ್ಣೆ ಹಚ್ಬಿಟ್ಟು ಹೊಕ್ಕಳದ ಮೇಲೆ ಎಣ್ಣೆ ಬಿಡ್ತಾಯಿದ್ರು. ಸೊ ಆ ಎಣ್ಣೆ ಡೈರೆಕ್ಟ್ ಸೀದಾ ಕೆಳಗಡೆ ಬಂತು ಅಂದರೆ ಪಾಪು ಡೆಲಿವರಿ ಆಗೋ ಪ್ಲೇಸಲ್ಲಿ ಇದೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಳ್ತಾಯಿದ್ರು. ಅಜ್ಜಿನೂ ಕೂಡ ನನ್ಗೆ ಆ ಥರ ಎಲ್ಲ ಎಣ್ಣೆ ಮಸಾಜ್ ಮಾಡಿಬಿಟ್ಟು ಎಣ್ಣೆ ಎಲ್ಲ ಬಿಟ್ಬಿಟ್ಟು ನೋಡಿದರು. ಸೊ ಅವ್ರು ಹೇಳಿದ್ದು ಅಜ್ಜಿ, ಸೊ ಪಾಪು ನಿನಗೆ ಡೆಲಿವರಿ ಆಗೋ ಜಾಗದಲ್ಲಿದೆ, ನೀನೇನು ಹೆದರಬೇಡ, ನಾರ್ಮಲ್ ಡೆಲಿವರಿ ಆಗುತ್ತೆ, ನೀನೇನು ಹೆದರ್ಕೊಂಡೆ ನಿನಗೆ ಮತ್ತೆ ಬಿ ಪಿ ಆ ಥರ ಈ ಥರ ಆಗುತ್ತೆ, ಏನೂ ಹೆದರಬೇಡ. ನನಗೆ ಪ್ರತಿ ಸಾರಿ ಅಜ್ಜಿ ನನಗೆ ಎಷ್ಟು ಧೈರ್ಯ ಅಂತಂದರೆ ಯಾವಾಗಲೂ ನನ್ನ ಕೈ ಹಿಡ್ಕೊಂಡೇ ಇರೋರು, ಎಲ್ಲೂ ಆ ಕಡೆ ಈ ಕಡೆ ಹೋಗ್ತಾನೆ ಇರಲಿಲ್ಲ, ಅಷ್ಟೊಂದು ನನ್ನ ಮೇಲೆ ಅಷ್ಟು ಕಾಳಜಿ ಇದ್ದರು ಅಜ್ಜಿ. ಸರಿ ಅಂತ ಹೇಳಿಬಿಟ್ಟು ಎಣ್ಣೆ ಎಲ್ಲ ಹಚ್ಚಿ ಸ್ವಲ್ಪ ಮಸಾಜ್ ಎಲ್ಲ ಮಾಡ್ದ ಹಾಗೆ ಮಾಡಿ ಒಂದು ಸ್ವಲ್ಪ ಶಾವಿಗೆ ಬಸ್ಕೊಟ್ರು. ಸೊ ಯಾರಿಗೇ ಆಗಲಿ ಹೆರಿಗೆ ನೋವಿದ್ದಾಗ ಊಟ ಮಾಡಬೇಕು ಅಂತ ಅನಿಸೋದಿಲ್ಲ. ಸೊ ನನಗೂ ಊಟ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ. ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು ಶಾವಿಗೆ ಊಟ ಮಾಡಿ ಹಾಸ್ಪಿಟಲಿಗೆ ಆಂಬುಲೆನ್ಸ್ ಕರೆಸ್ಬಿಟ್ಟು ಹಾಸ್ಪಿಟಲಿಗೆ ಹೋದ್ವಿ. ಸೊ ಇಷ್ಟರ ಮಧ್ಯೆ ಅಂತಂದರೆ ಅಪ್ಪಾಜಿಗಂತೂ ಗೊತ್ತಿಲ್ಲ, ಅವ್ರಿಗೆ ಧೈರ್ಯ ಬೇಗ ಹಾಳಾಗ್ಬಿಡುತ್ತೆ ಅವ್ರಿಗೆ ಮಕ್ಳಿಗೇನಾದರೂ ನೋವು ಅಂತಂದರೆ. ಇನ್ನು ನನ್ನ ಸಣ್ಣ ತಮ್ಮ ಬಂದ್ಬಿಟ್ಟು ಸಿಕ್ಕಾಪಟ್ಟೆ ಧೈರ್ಯವಾಗಿರ್ತಾನೆ. ಸೊ ಏನೂ ಆಗಲ್ಲ ಅಕ್ಕ, ಏನೂ ಆಗಲ್ಲ ಅಕ್ಕ ಅಂತ ಹೇಳ್ತಾ ಇದ್ದ. ಬಟ್ ನನ್ನ ದೊಡ್ಡ ತಮ್ಮ ಹಾಗಲ್ಲ, ತುಂಬ ಅಂದರೆ ತುಂಬಾ ಸೆನ್ಸಿಟಿವ್. ನನ್ನ ಅಪ್ಪಾಜಿ ಥರ ಅವ್ನು ಸೇಮ್. ಏನಾದರೂ ಯಾರಾದರೂ ಅಳ್ತಾ ಇದ್ದೀವಿ ಅಂದರೆ ಅತ್ತು ಬಿಡ್ತಾನೆ. ಅವತ್ತು ಅವನು ನಾನು ನೋವಿಗಳೋದಕ್ಕೆ ಅವನು ಹೊರಗಡೆ ಹೋಗಿ ಕೂತ್ಬಿಟ್ಟು ಅಳ್ತಿದ್ದ. ನನ್ನ ದೊಡ್ಡ ತಮ್ಮ ಏನಾಯಿತು ಏನಾಯಿತು, ಆರಾಮಿದೆಯಾ ಅಲ್ವಾ ಆರಾಮಿದೆಯಾ ಅಲ್ವಾ ಅಂತ ಹೇಳ್ಬಿಟ್ಟು ಕೇಳ್ತಿದ್ದ ನನ್ನ ದೊಡ್ಡ ತಮ್ಮ. ಸೊ ಹೋಗಿ ಹಾಸ್ಪಿಟಲಿಗೆ ಹೋದ್ವಿ. ಹಾಸ್ಪಿಟಲಿಗೆ ಹೋಗಿ ಒಂದು ಇಂಜೆಕ್ಷನ್ ಕೊಟ್ಬಿಟ್ಟು ಅವರೆಲ್ಲ ಚೆಕಪ್ ಮಾಡಿದರು. ಚೆಕಪ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಹೊರಗಡೆ ಓಡಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಬಿಟ್ಟರು. ಸೊ ಹಾಸ್ಪಿಟಲಿಗೆ ಹೋಗಿ ನಾವು ಜಾಸ್ತಿ ಹೊತ್ತು ಏನಾಗಲಿಲ್ಲ. ಒಂದು ಆರಲ್ಲಿ ನನಗೆ ಮತ್ತೆ ನೆತ್ನೀರಾಗೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಅದು ಪ್ರೆಗ್ನೆಂಟ್ ಇದ್ದಾಗ ನೆತ್ನೀರು ಅಂತ ಆಗುತ್ತೆ ಡೆಲಿವರಿ ಮೂಮೆಂಟಲ್ಲಿ. ಸೊ ಆ ರೀತಿ ನೆತ್ನೀರು ಅಂತ ಆಗೋದಕ್ಕೆ ಸ್ಟಾರ್ಟ್ ಆದಮೇಲೆ ಡೆಲಿವರಿ ವಾರ್ಡಿಗೆ ಹಾಕಿದರು. ಸೊ ಡೆಲಿವರಿ ವಾರ್ಡಿಗೆ ಹಾಕಿದಾಗ ನನಗೆ ಟೈಮ್ ಬಂದುಬಿಟ್ಟು ಹನ್ನೊಂದು ಕಾಲು ಹನ್ನೊಂದುವರೆ ಆಗಿತ್ತು. ಸೊ ಆ ಮೂಮೆಂಟಲ್ಲಿ ನನ್ನನ್ನು ಡೆಲಿವರಿ ವಾರ್ಡಿಗೆ ಕರ್ಕೊಂಡು ಹೋಗ್ಬಿಟ್ಟು, ಸೊ ಡೆಲಿವರಿಗೆ ಅವ್ರು ಪೇಯ್ನ್ ಕೊಡು ಅಂತ ಹೇಳ್ತಿದ್ದಾರೆ, ಬಟ್ ಆಗ್ತಿಲ್ಲ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ನೋವು ತಡ್ಕೊಳಕ್ಕಾಗ್ತಿಲ್ಲ. ಅಜ್ಜಿ ಪಕ್ಕದಲ್ಲೇ ಇದ್ದಾರೆ. ಹೀಗೆ ನನ್ನ ಅಜ್ಜಿ ಸೆರಗೆ ಎಳ್ಕೊಂಡ್ಬಿಟ್ಟು ಫುಲ್ ನನ್ನ ಸ್ವೆಟ್ ಆಗ್ತಿದೆ, ಫುಲ್ ಸ್ವೆಟ್ ಆಗ್ತಿದೆ. ಸೊ ಸಿಸ್ಟ್ರೆಲ್ಲ ಹೇಳೋರು, ನೀನು ಇಷ್ಟೊಂದು ಸ್ವೆಟ್ ಆಗ್ತಿದ್ಯಾ, ನೀನೇನು ಹೆದರಬೇಡ, ನಾರ್ಮಲ್ ಡೆಲಿವರಿ ಆಗುತ್ತೆ, ನೀನು ಎಷ್ಟು ಸ್ವೆಟ್ ಆಗ್ತಿದ್ಯೋ ನೀನು ಅಷ್ಟು ಹೆಲ್ದಿ ಆಗಿದೆಯಾ ಅಂತ ಅರ್ಥ. ಸೊ ಸ್ವಲ್ಪ ನೋವು ಕೊಡು, ಸ್ವಲ್ಪ ನೋವು ಕೊಡು ಅಂತ ಹೇಳೋರು. ಬಟ್ ಅಷ್ಟು ಎನರ್ಜಿ ಬರಲ್ಲ ಆ ಮೂಮೆಂಟಲ್ಲಿ. ಸೊ ಅದು ಅನುಭವಿಸ್ತರಿಗೆ ಗೊತ್ತಿರುತ್ತೆ. ಸೊ ನನ್ನ ಅಜ್ಜಿ ಸೆರಗನ ಎಳ್ಕೊಂಡ್ಬಿಟ್ಟು ಮುಖ ಎಲ್ಲ ಒರೆಸ್ಕೊಂಡು ಇನ್ನೂ ಆ ಸೆರಗು ವಾಪಸ್ ಬಿಟ್ಟಿರಲ್ಲ. ಸೊ ಅಷ್ಟು ಸ್ವೆಟ್, ಮತ್ತೆ ಮುಖ ಎಲ್ಲ ನೆಂದೋಗಿರೋದು. ಎರಡೆರಡು ಫ್ಯಾನ್ ಬೇರೆ ಉರಿತಾ ಇದೆ ಮೇಲ್ಗಡೆ, ಆದರೂ ಕೂಡ ಅಷ್ಟೊಂದು ಸ್ವೆಟ್ ಆಗ್ತಿದ್ದೆ ನಾನು.
ಕೊನೆಗೆ ಡಾಕ್ಟ್ರು ನಿನ್ನ ಇನ್ನೂ ಸ್ವಲ್ಪ ಕೊಡ್ಬೇಕು ನೋವು, ಇನ್ನೂ ಸ್ವಲ್ಪ ಕೊಡ್ಬೇಕು ನೋವು ಅಂತಿದ್ದಾರೆ. ಕೊನೆಗೆ ನನ್ನಿಂದ ಆಗಲೇ ಇಲ್ಲ. ಸೊ ನನ್ನಿಂದ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ಮಾಡಿದೆ. ಆದರೂ ಕೂಡ ಹೆಲ್ಪ್ ಮಾಡ್ತಿರ್ತಾರೆ, ಅಂದರೆ ಹೆಲ್ಪರ್ ಇರ್ತಾರಲ್ವ, ಸೊ ಆಮೇಲೆ ಆಶಾ ವರ್ಕರ್ ಇರ್ತಾರಲ್ವ, ಸೊ ಅವರು ಹೊಟ್ಟೆ ಮೇಲ್ಗಡೆ ಭಾಗನ ಪುಷ್ ಮಾಡ್ತಿರ್ತಾರೆ. ಸೊ ಕೆಳಗಡೆ ಕೆಳಗಡೆ ಸಿಸ್ಟರ್ ಹೆರಿಗೆ ಮಾಡಿಸ್ತಿರ್ತಾರಲ್ವ, ಸೊ ಆ ಮೂಮೆಂಟಲ್ಲಿ ನನಗೆ ಯಾವಾಗ ಜಾಸ್ತಿ ಆಗೋದಿಲ್ಲ ಅಂತ ಅನ್ನೋ ಆವಾಗ ಆಶಾ ವರ್ಕರು ಮತ್ತು ಸಿಸ್ಟ್ರ್ ಸ್ವಲ್ಪ ಹೆಲ್ಪರ್ ಏನು ಮಾಡಿದ್ರು ಅಂತ ಸ್ವಲ್ಪ ಜಾಸ್ತಿಯಾಗಿಯೇ ಪುಷ್ ಮಾಡಿದರು. ಸೊ ನಾರ್ಮಲ್ ಡೆಲಿವರಿ ಅಂತ ಆಯಿತು. ಬಟ್ ಡೆಲಿವರಿ ಆದ ತಕ್ಷಣ ಸಿಸ್ಟರೇ ಆಶ್ಚರ್ಯ ಪಟ್ಬಿಟ್ರು. ಯಾಕೆ ಅಂತಂದರೆ ಇವಳಿಗೆ ಯಾಕೆ ಇಷ್ಟೊಂದು ನೋವಾಯಿತು, ಯಾಕೆ ಇವಳು ಇಷ್ಟೊಂದು ಸಂಕಟ ಪಟ್ಲು ಅನ್ನೋದನ್ನು ಸಿಸ್ಟ್ರೇ ನನ್ನ ಹತ್ರ ಹೇಳ್ಕೊಂಡ್ರು. ನಿಜವಾಗ್ಲೂ ಅಮ್ಮ ನಿನ್ನ ಪಾಪು ಹೇಗಿದೆ ಅಂದರೆ ಮುತ್ತು ಮುತ್ತು ಥರ ಇದೆ. ಸೊ ನಿನಗೆ ಇಷ್ಟೊಂದು ವೇಟ್ ಇರೋ ಪಾಪು ಹೊಟ್ಟೆ ಒಳಗಡೆ ಇರೋದಕ್ಕೇ ನಿನಗೆ ಅಷ್ಟೊಂದು ನೋವಾಗಿದೆ, ನಿನಗೆ ಇಂಥ ಪಾಪುಗೆ ನೀನು ಎಲ್ ನಾರ್ಮಲ್ ಡೆಲಿವರಿ ಆಗಿದ್ದೀಯಾ ಅಂದರೆ ಗ್ರೇಟ್ ಅಂತ ಹೇಳ್ಬಿಟ್ಟು. ನನ್ನ ಪಾಪು ಎಷ್ಟು ಕೆ ಜಿ ಇತ್ತು ಅಂದರೆ ಮೂರು ಕೆ ಜಿ ಇನ್ನೂರ ಐವತ್ತು ಗ್ರಾಮ್ ಇತ್ತು ಸ್ನೇಹಿತರೆ. ಅಂದರೆ ಮೂರು ಕಾಲು ಕೆ ಜಿ ತೂಕ ಇದ್ಲು ನನ್ನ ಮಗಳು. ಅವಳದು ಫೋಟೋ ನಾನು ಶೇರ್ ಮಾಡ್ತೀನಿ. ಅಂದರೆ ಡೆಲಿವರಿ ಆಗಿ ನೆಕ್ಸ್ಟ್ ಡೇ ತೆಗ್ದಿರೋದು. ನಮ್ಮ ಮೈದಂಗೂ ಅಷ್ಟೇ ಹೆಣ್ಮಕ್ಳು ಅಂದರೆ ತುಂಬ ಇಷ್ಟ. ಸೊ ಡೆಲಿವರಿ ಹೋದಾಗಲೇ ಅವ್ರು ಹೇಳ್ತಾಯಿದ್ರು ಏನು ಪಾಪು ಆಗಿದೆ ಹೇಳಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾವು ನಮ್ಮ ಮೈದ್ನಂಗೆ ಬೆಳಗ್ಗೆನೇ ನನ್ನ ಮಗಳದ್ದು ಒಂದು ಫೋಟೋ ತೆಗೆದುಬಿಟ್ಟು ನಿನಗೆ ಮಗಳು ಹುಟ್ಟಿದ್ದಾಳೆ ನೋಡು ಅಂತ ಹೇಳ್ಬಿಟ್ಟು ಫೋಟೋ ಕಳಿಸಿದೆ. ಆವಾಗ ತೆಗೆದಿರೋ ಒಂದು ಫೋಟೋ ಇದೆ. ಸೊ ಅದು ನಾನು ಸೈಡಲ್ಲಿ ಹಾಕ್ತೀನಿ, ಒಂದು ಸಾರಿ ನೋಡಿ. ಎಷ್ಟು ಕ್ಯೂಟ್ ಇದ್ಲು, ಸಿಕ್ಕಾಪಟ್ಟೆ ಬ್ರೈಟ್ ಇದ್ಲು. ಆಮೇಲೆ ಡಾಕ್ಟ್ರು ನನಗೆ ತಮಾಷೆ ಮಾಡ್ತಾಯಿದ್ರು, ಸೊ ನಿನ್ಗೆ ಏನು ಪಾಪು ಬೇಕು, ನಿನಗೆ ಹೆಣ್ಣು ಬೇಕಾ ಗಂಡು ಬೇಕಾ ಅಂತ ಹೇಳ್ಬಿಟ್ಟು ನಾನು ಹೆಣ್ಣು ಪಾಪು ಬೇಕು ಅಂತ ಕೇಳ್ತಾ ಇದ್ದೆ. ಸೊ ಹೆಣ್ಣು ಪಾಪು ಹುಟ್ಟಿದ ತಕ್ಷಣ ಏನಂದ್ರು ಅಂದರೆ, ಸೊ ನೀ ಇಷ್ಟಪಟ್ಟಾಗೆ ಹೆಣ್ಣು ಪಾಪು ಹುಟ್ಟಿದೆ, ನಿಮ್ಮ ಮನೆಯವ್ರಿಗೆ ಒಂದು ಕೆ ಜಿ ಜಿಲೇಬಿ ತಂದು ಕೊಡೋಕ್ಕೆ ಹೇಳು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ನನಗೆ ಡೆಲಿವರಿ ಬಗ್ಗೆ ಅಂದರೆ ಡೆಲಿವರಿ ಮಾಡಿಸೋರ ಬಗ್ಗೆ ನಾನು ತುಂಬ ಹತ್ರ ಕೇಳಿರೋದೇನು ಅಂದರೆ, ಸಿಸ್ಟರ್ಸ್ ತುಂಬ ಕೆಟ್ಟದಾಗಿ ಮಾತಾಡ್ತಾರೆ, ಹೊಡಿತಾರೆ, ಕಾಲು ಕಾಲಿಗೆಲ್ಲ ನೋವು ಕೊಟ್ಟಿಲ್ಲ ಅಂದರೆ ಅಂತ ಹೇಳ್ತಾರೆ. ಬಟ್ ಸ್ನೇಹಿತರೆ, ಬ್ಯಾಡ್ಗಿ ಒಳಗಡೆ ಡೆಲಿವರಿ ಮಾಡಿಸ್ತಾರೆ, ಯಾವುದೇ ಡಾಕ್ಟರ್ಸ್ ಇರಲ್ಲ, ಬರೀ ಸಿಸ್ಟರ್ಸೇ ಡೆಲಿವರಿ ಮಾಡಿಸ್ತಾರೆ. ಎಷ್ಟು ಚೆನ್ನಾಗಿ ಡೆಲಿವರಿ ಮಾಡಿಸ್ತಾರೆ ಅಂದರೆ ಏನು ಒಂದು ಪದನೂ ಬಯಲ್ಲ. ಎಷ್ಟು ಪ್ರೀತಿಯಿಂದ ಎಷ್ಟು ಕಾಳಜಿಯಿಂದ ಅವ್ರ ಮನೆ ಅವ್ರ ಮನೆಯವ್ರಿಗೇ ನಾವು ಟ್ರೀಟ್ಮೆಂಟ್ ಮಾಡ್ತಿದ್ದೀವೇನೋ ಅನ್ನೋ ರೀತಿಯಲ್ಲಿ ಡೆಲಿವರಿ ಮಾಡಿಸ್ತಾರೆ. ಸೊ ಏನು ಎಲ್ಲಿಂದ ಎಲ್ಲಿಂದ ಬರ್ತಾರೆ ಅಂದರೆ ಹಾವೇರಿ, ಹುಬ್ಳಿ, ಧಾರವಾಡ ಅಲ್ಲಿಂದ ಎಲ್ಲ ಬ್ಯಾಡಗಿಗೆ ಬಂದು ಡೆಲಿವರಿ ಮಾಡಿಸ್ಕೊಂಡಿದ್ದಾರೆ. ಯಾಕೆಂದರೆ ನಾವು ಅಡ್ಮಿಟ್ ಆದ ವಾರ್ಡಲ್ಲೇ ಎಷ್ಟು ಜನ ಹುಬ್ಳಿಯಿಂದ ಬಂದಿದ್ದರು, ಹಾವೇರಿಯಿಂದ ಬಂದಿದ್ದರು. ಸೊ ಹಾವೇರಿಯಲ್ಲಿ ಡಿಸ್ಟಿಕ್ ಹಾಸ್ಪಿಟಲ್ ಇದೆ, ಗೌರ್ಮೆಂಟ್ ಹಾಸ್ಪಿಟಲು, ಅಲ್ಲಿ ಕೂಡ ಹೋಗ್ತಿರ್ಲಿಲ್ಲ, ಬ್ಯಾಡಗಿಗೆ ಬಂದುಬಿಟ್ಟು ಡೆಲಿವರಿ ಮಾಡಿಸ್ಕೊಳ್ತಾಯಿದ್ರು. ಯಾಕೆಂದರೆ ಅಷ್ಟು ಚೆನ್ನಾಗಿ ಡೆಲಿವರಿ ಮಾಡಿಸ್ತಾರೆ ಅಲ್ಲಿ. ಎಂಥ ಒಂದು ಸೀರಿಯಸ್ ಕೇಸ್ ಇದ್ರೂ ಕೂಡ ನಾರ್ಮಲ್ ಡೆಲಿವರಿ ಮಾಡಿಸ್ತಾರೆ. ಯಾವುದೇ ಡಾಕ್ಟರ್ಸ್ ಸಹಾಯ ಇಲ್ಲದೇ ಬರೀ ಸಿಸ್ಟರ್ಸ್ ಮಾತ್ರ ಹೆಲ್ಪರ್ನ ಇಟ್ಕೊಂಡ್ಬಿಟ್ಟು ಡೆಲಿವರಿ ಮಾಡಿಸ್ತಾರೆ. ಸೊ ಗ್ರೇಟ್ ಅಂತಲೇ ಹೇಳ್ಬೋದು. ನಂದು ಡೆಲಿವರಿ ಆಯಿತು.
ಡೆಲಿವರಿ ಆಗಿಬಿಟ್ಟು ನೈಟ್ ನನ್ನ ಮಗಳು ಯಾವಾಗ ಹುಟ್ಟಿದ್ಲು ಅಂತಂದರೆ ನೈಟ್ ಶುಕ್ರವಾರ ನೈಟ್ ಒಂದು ಮೂವತ್ತೈದಕ್ಕೆ ಹುಟ್ಟಿದ್ಲು. ನನ್ನ ಮಗ ಹುಟ್ಟಿದ್ದು ಕೂಡ ಶುಕ್ರವಾರ ನೈಟು ಒಂದು ಗಂಟೆಗೆ. ಬಟ್ ನನ್ನ ಮಗಳು ಹುಟ್ಟಿದ್ದು ಶುಕ್ರವಾರ ನೈಟ್ ಒಂದು ಮೂವತ್ತೈದಕ್ಕೆ. ಒಂದು ತರ್ಟಿ ಫೈವ್ ಮಿನಿಟ್ಸ್ ಡಿಫ್ರೆನ್ಸ್ ಅಷ್ಟೇ. ಬಟ್ ಹುಟ್ಟಿರೋ ದಿನ ಸೇಮು ಶುಕ್ರವಾರನೇ. ಡೇಟ್ ಬಂದುಬಿಟ್ಟು ನನ್ನ ಮಗ ಒಂದನೇ ತಾರೀಕಿಗೆ ಹುಟ್ಟಿದ್ದ, ನನ್ನ ಮಗಳು ಹದಿನೈದನೇ ತಾರೀಕಿಗೆ ಹುಟ್ಟಿದ್ಲು. ಸೊ ಸ್ವಲ್ಪ ಡೇಟ್ ವೇರಿಯೇಷನ್ ಬಿಟ್ಟು ವಾರ ಮಾತ್ರ ಒಂದೇ ದಿನಾನೇ ಹುಟ್ಟಿದ್ದು ಸ್ನೇಹಿತರೆ. ಅಲ್ಲಿಂದ ನಮ್ಮನ್ನು ವಾರ್ಡಿಗೆ ಶಿಫ್ಟ್ ಮಾಡಿದರು. ವಾರ್ಡಿಗೆ ಶಿಫ್ಟ್ ಮಾಡಿ ಮಿಡ್ ನೈಟ್ ಅಲ್ವಾ, ಸೊ ಅಷ್ಟೊಂದು ಜನ ಎಚ್ಚರ ಇರಲಿಲ್ಲ. ತಿರ್ಗಾ ಬೆಳಗ್ಗೆ ಏನಾಯಿತು ಅಂದರೆ ಎಲ್ಲರೂ ಪಾಪನ ನೋಡ್ಲಿಕ್ಕೆ ಬಂದಿದ್ದಾರೆ. ಸೊ ಡಾಕ್ಟ್ರು ಬಂದು ಹೋದರು. ಡಾಕ್ಟ್ರು ಬಂದು ಹೋದ ತಕ್ಷಣ ಅಬ್ಬಾ ಅಂತ ಹೇಳಿದರು. ಅವರು ಕೂಡ ಆ ಪಾಪನ ನೋಡಿ ಅಬ್ಬಾ ಅಂತ ಹೇಳಿದರು. ಸೊ ಅಲ್ಲಿಂದ ಎಲ್ಲರಿಗೂ ಒಂದು ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಯಿತು. ಸೊ ಆ ಪಾಪು ಹಾಗಿದ್ದೀನಾ, ನಾನು ನೋಡಬೇಕು ನಾನು ನೋಡಬೇಕು ಅಂತಬಿಟ್ಟು ಎಲ್ಲರೂ ಬರ್ತಿದ್ದಾರೆ. ಅಮ್ಮಂಗೆ ಭಯ, ಯಾಕೆ ಅಂತಂದರೆ ಎಲ್ಲಿ ದೃಷ್ಟಿ ಆಗ್ಬಿಡುತ್ತೋ ಹುಡುಗಿಗೆ, ಎಲ್ಲಿ ಹುಡುಗಿ ಸ್ವರ್ಗೋಗ್ಬಿಡುತ್ತೋ ಅಂತ ಹೇಳ್ಬಿಟ್ಟು ಅಮ್ಮ ಫುಲ್ ಕವರ್ ಮಾಡಿಬಿಟ್ಟಿದ್ದಾರೆ. ಮುಖಾನೂ ಬಿಟ್ಟಿಲ್ಲ, ಅಷ್ಟೊಂದು ಕವರ್ ಮಾಡಿಬಿಟ್ಟಿದ್ದಾರೆ ನನ್ನ ಮಗಳಿಗೆ. ಅಮ್ಮ ತೆಗಿಯಮ್ಮ, ಉಸಿರು ಕಟ್ಟತ್ತೆ, ಎಲ್ಲ ಏನಾರು ಆಗ್ಬಿಟ್ಟಿದ್ದು ತೆಗಿಯಮ್ಮ ಅಂತ. ಅಮ್ಮ ಏ ನೀನು ಸುಮ್ಮನಿರು, ನಾನು ತೆಗಿಯಲ್ಲ, ಎಲ್ಲರೂ ಬಂದು ಬಂದು ಆ ಹುಡುಗಿ ನೋಡ್ತಾರೆ, ನೀನು ಸುಮ್ಮನಿರು ಅಂತ ಅಮ್ಮ ಅಡ್ಡ ಎಲ್ಲ ಕೂತ್ಬಿಟ್ಟಾರೆ. ಊಟಕ್ಕೆ ಹೋಗ್ತಿರ್ಲಿಲ್ಲ ಅಮ್ಮ. ಎಲ್ಲರೂ ಹೊರಗಡೆ ಹೋದರೆ ಅಮ್ಮ ಹೊರಗಡೆ ಹೋಗ್ತಾಯಿದ್ರು, ಇಲ್ಲ ಅಂತಂದರೆ ಎಲ್ಲೂ ಹೋಗ್ತಿರ್ಲಿಲ್ಲ, ಅಲ್ಲೇನೆ ಕೂತ್ಕೊಂಡಿರೋರು. ಏ ನೀನು ಏನು ಹೇಳಿದ್ರು ನಾನು ಎಲ್ಲೂ ಹೋಗಲ್ಲ, ನಾನು ತಿರ್ಗಾ ಮುರ್ಗಾ ಬಂದು ಎಲ್ಲರೂ ಆ ಹುಡುಗಿ ನೋಡ್ತಾರೆ, ಆ ಹುಡುಗಿಗೆ ದೃಷ್ಟಿ ಬಿಡ್ತಾರೆ ಅಂತೇಳ್ಬಿಟ್ಟು ಅಮ್ಮ ಅಲ್ಲೇ ಕೂತ್ಕೊಂಡಿದ್ರು. ನೆಕ್ಸ್ಟ್ ಸ್ನೇಹಿತರೆ, ಅವತ್ತು ತುಂಬಾ ಹೆಲ್ದಿ ಆಗಿದ್ಲು. ಸೊ ನೆಕ್ಸ್ಟ್ ಡೇ ಅವಳು ತುಂಬ ಹೆಲ್ದಿ ಆಗಿದ್ಲು. ಅವತ್ತು ನೈಟ್ ಅವಳಿಗೆ ಡೆಲಿವರಿ ಆಗಿ ನೆಕ್ಸ್ಟ್ ಡೇ ನೈಟ್ ಏನಾಯಿತು ಅಂತಂದರೆ ಸಿಕ್ಕಾಪಟ್ಟೆ ಅಳೋದಿಕ್ಕೆ ಸ್ಟಾರ್ಟ್ ಆಯಿತು. ಆವಾಗ ಅಮ್ಮ ಎಲ್ಲರಿಗೂ ಬೈತಾಯಿದ್ರು, ಏ ಎಲ್ಲರೂ ಬಂದು ಬಂದು ನೋಡ್ತೀರಾ, ಎಲ್ಲರೂ ದೃಷ್ಟಿ ಬಿಡ್ತೀರಾ, ನನ್ನ ಮಗು ಈಗ ಅಳ್ತಾ ಇದೆ, ನನ್ನ ಪಾಪು ಈಗ ಅಳ್ತಾ ಇದೆ ಅಂತೇಳ್ಬಿಟ್ಟು ಎಷ್ಟು ಅಲ್ಲಿ ಇಲ್ಲಿ ಎಲ್ಲ ಹೆಚ್ಕೊಂಡು ಓಡಾಡ್ತಿದ್ದಾರೆ. ಏನಂದ್ರೂ ಸುಮ್ಮನಾಗ್ತಾಯಿಲ್ಲ. ನಾನು ನೋಡಿದ್ರೆ ಸಿಕ್ಕಾಪಟ್ಟೆ ಅಳ್ತಾ ಇದ್ದೀನಿ. ನನಗೆ ಎಲ್ಲರೂ ಬೈತಿದ್ದಾರೆ, ನೀನು ಅಳಬೇಡ, ನೀನು ಅಳಬೇಡ, ಇವಾಗ ನೀನು ಹತ್ರ ನಿಂಗೆ ತುಂಬ ತಲೆನೋವು ಬರುತ್ತೆ, ಮುಂದೆ ಪ್ರ ಡೆಲಿವರಿ ಆಗಿದೆಯಾ, ಸೊ ಬಾಣಂತಿಯಾಗಿ ಅಳಬೇಡ ಅಂತೇಳ್ಬಿಟ್ಟು ಎಲ್ಲರೂ ಹೇಳ್ತಿದ್ದಾರೆ. ಸೊ ಪಾಪುಗೆ ಬೇಬಿ ಪೌಡ್ರ್ ಅಂತೆ ಅದಂತೆ ಎಲ್ಲ ಹಚ್ಚಿದ್ವಿ. ಮೈ ತುಂಬ ಎಲ್ಲ ಚಿಕ್ಕ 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 ಗುಳ್ಳೆಗಳಾಗ್ಬಿಟ್ಟಿತ್ತು. ಸೊ ಅಲ್ಲಿ ನೋಡಿದರೆ ಮಕ್ಕಳು ಡಾಕ್ಟ್ರೇ ಇಲ್ಲ. ಸೊ ಅವರು ಗಣೇಶನ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಲೀವ್ ಒಂದು ವಾರ ಲೀವ್ ಹಾಕ್ಬಿಟ್ಟು ಊರಿಗೆ ಹೋಗ್ಬಿಟ್ಟಿದ್ದಾರೆ. ಅವ್ರಿಗೂ ಫೋನ್ ಮಾಡಿದ್ವಿ ಅಂದರೆ ನಾವು ನನ್ನ ಮಗನ್ನೂ ಕೂಡ ನಾವು ಅದೇ ಹಾಸ್ಪಿಟಲಿಗೆ ತೋರಿಸ್ತಾ ಇದ್ವಿ. ಅಲ್ಲಿ ಮಕ್ಕಳ ಡಾಕ್ಟ್ರು ನಮಗೆ ತುಂಬಾ ಪರಿಚಯ ಇದ್ದರು. ಸೊ ಫೋನ್ ನಂಬರ್ ಇತ್ತು ಮಕ್ಕಳ ಡಾಕ್ಟ್ರದ್ದು. ಅವ್ರಿಗೆ ಫೋನ್ ಮಾಡಿ ವಿಚಾರಿಸ್ದೆ, ಸರ್ ಹೀಗಾಗಿದೆ, ಯಾವಾಗಲೂ ನಾವು ನಿಮ್ಮ ಹತ್ರನೇ ತೋ ಅವರಿಗೆ ಅವರು ಕೂಡ ನಮ್ಮ ನಂಬರ್ನ ಸೇವ್ ಮಾಡ್ಕೊಂಡಿದ್ರು. ಯಾಕೆಂದರೆ ನನ್ನ ಮಗನಿಗೆ ಯಾವುದೇ ಡಾಕ್ಟ್ರು ಕೂಡ ನೋಡಿದರೂ ಹುಷಾರಾಗ್ತಿರ್ಲಿಲ್ಲ. ನಾನು ಇಲ್ಲಿಂದ ದಾವಣಗೆರೆಯಿಂದ ಬ್ಯಾಡಗಿಗೆ ಕರ್ಕೊಂಡೋಗಿ ನನ್ನ ಮಗನ ಅದೇ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ವಾಪಸ್ ಕರ್ಕೊಂಡು ಬರ್ತಾಯಿದ್ದೆ. ಸೊ ಹೋಗುವಾಗ ಒಂದೊಂದು ಸಾರಿ ಡಾಕ್ಟ್ರ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಫೋನ್ ಬೇರೆ ಮಾಡ್ಕೊಂಡು ಹೋಗ್ತಿದ್ನಲ್ವ. ಸೊ ಹಾಗಾಗಿ ಡಾಕ್ಟ್ರ್ ಹತ್ರನೂ ನಮ್ಮ ನಂಬರ್ ಇತ್ತು. ಹೀಗೆ ಸರ್ ನಾವು ರೆಗ್ಯುಲರಾಗಿ ನಿಮ್ಮ ಹತ್ರನೇ ತೋರಿಸ್ತಾ ಇದ್ವಲ್ಲ ಅಂದಾಗ, ಸೊ ಡಾಕ್ಟ್ರ್ ಏನು ಮಾಡಿದರು ಅಂತಂದರೆ ಸರಿ ಅಮ್ಮ, ನಾನು ಇವಾಗ ಇಲ್ಲ, ನಾನು ಲೀವ್ ಮೇಲೆ ಊರಿಗೆ ಬಂದಿದ್ದೀನಿ, ನೀವು ಪಾಪುದು ಬೆಳಗ್ಗೆ ಬ್ಲಡ್ ಚೆಕಪ್ ಮಾಡಿಸಿ, ಬ್ಲಡ್ ಚೆಕಪ್ ಮಾಡಿಸ್ಕೊಂಡು ಆ ರಿಪೋರ್ಟ್ನ ನನಗೆ ಒಂದು ಫೋಟೋ ಹೊಡೆದು ಹಾಕಿ ಅದೇನು ಅಂತ ನಾನು ಹೇಳ್ತೀನಿ ಅಂತ ಹೇಳಿದರು. ಸೊ ತಿರ್ಗಾ ಬೆಳಗ್ಗೆ ಬ್ಲಡ್ ಚೆಕಪ್ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಕರ್ಕೊಂಡು ಹೋದರು. ಎಲ್ಲಿ ಅಂತಂದರೆ ಹಾಸ್ಪಿಟಲಿಂದ ಸ್ವಲ್ಪ ಹೊರಗಡೆ ಹೋಗಬೇಕು. ಸೊ ಹಾಸ್ಪಿಟಲಿಂದ ಅಮ್ಮ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ. ಬಟ್ ನನಗೆ ಅಲ್ಲಿ ಇರೋದಕ್ಕೆ ಆಗಲಿಲ್ಲ, ಯಾವುದೇ ತಾಯಿಗೂ ಆ ಥರ ಇರೋದಕ್ಕೆ ಆಗೋದಿಲ್ಲ. ಸೊ ನಾನೇನು ಮಾಡಿದೆ ಅಂದರೆ ಅಮ್ಮ ಮುಂದೆ ಹೋಗ್ತಿದ್ದಾಗೆ ನಾನು ಅಮ್ಮನ ಹಿಂದೆನೇ ಹೋಗಿದ್ದೀನಿ. ಸೊ ಅಲ್ಲಿ ಬ್ಲಡ್ ಚೆಕಪ್ ಮಾಡಿಸೋರು ಬೈಕ್ ಕಳಿಸಿದ್ರು, ನೀನು ಬಾಣಂತಿ ಏನಮ್ಮ, ನಿನ್ನೆ ಡೆಲಿವರಿ ಆಗಿದೆಯಾ ಅಂತ ಹೇಳ್ತೀಯಾ, ನೀನು ಯಾಕೆ ಇವ್ರ ಹಿಂದೆ ಬಂದಿದ್ದೀಯಾ, ನೀನು ಹೋಗು, ನೀನು ಏನಕ್ಕೆ ಬೇಕಿಲ್ಲಿ, ನೀನು ಹೋಗು ಅಂತ ಹೇಳ್ಬಿಟ್ಟು ನನಗೆ ವಾಪಸ್ ಕಳಿಸಿದ್ರು. ಸೊ ಅಮ್ಮ ಬ್ಲಡ್ ಎಲ್ಲ ಚೆಕಪ್ ಮಾಡಿಸ್ಕೊಂಡು ಬ್ಲಡ್ ಎಲ್ಲ ತೆಗೆಸಿ ಕೊಟ್ಬಿಟ್ಟು ಬಂದು ಪಾಪು ನನ್ನ ಹತ್ರ ಕೊಟ್ಟು ರಿಪೋರ್ಟಿಗೆ ಅಂತ ಹೋದರು. ಆ ರಿಪೋರ್ಟ್ ಬಂದಮೇಲೆ ಸೊ ನಾವು ಡಾಕ್ಟ್ರಿಗೆ ಫೋಟೋ ಎಲ್ಲ ಹೊಡೆದು ಹಾಕಿದ್ವಿ. ಸೊ ಅವಳಿಗೆ ಸ್ವಲ್ಪ ನಂಜಾಗಿತ್ತು. ಸೊ ಅದು ಏನು ನಂಜು ಅಂತ ಗೊತ್ತಿಲ್ಲ. ಸೊ ಅವಳಿಗೆ ನಂಜಿಗೆ ಆ ಥರ ಆಗಿತ್ತು ಅಂತ ಹೇಳ್ಬಿಟ್ಟು ನನ್ನ ಮಗಳಿಗೆ ಸ್ನೇಹಿತರೆ ಅಷ್ಟು ಚಿಕ್ಕ ಪಾಪುಗೇನೆ ಕೈಯಲ್ಲಿ ಒಂದು ಸೂಜಿ ಹಾಕ್ಬಿಟ್ಟು ಡೈಲಿ ಒಂದೊಂದು ಇಂಜೆಕ್ಷನು, ಬೆಳಗ್ಗೆ ಒಂದು ಸಂಜೆ ಒಂದು ಇಂಜೆಕ್ಷನ್ ಮಾಡ್ತಾಯಿದ್ರು. ಅದ್ರ ನೋವಿಗೆ ನನ್ನ ಮಗಳು ಎಷ್ಟು ಅಳ್ತಾ ಇದ್ಲು ಅಂದರೆ ಅದು ನರದೊಳಗಡೆ ಇಂಜೆಕ್ಷನ್ ಮಾಡಿದರೆ ಅಷ್ಟು ನೋವು ಇರುತ್ತೆ ಅದು. ಸೊ ಆ ನಂಜು ಕಡಿಮೆ ಆಗಬೇಕು ಅಂದರೆ ಒಂದು ವೀಕ್ ನಾವು ಅಲ್ಲೇ ಇದ್ದಿದ್ದು ಹತ್ತು ಇಂಜೆಕ್ಷನ್ ಮಾಡಿದ್ದಾರೆ, ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಅಂತ ಹೇಳ್ಬಿಟ್ಟು ಹತ್ತು ಐದು ದಿನ ಹತ್ತು ಇಂಜೆಕ್ಷನ್ ಮಾಡಿದ್ದಾರೆ. ಆಮೇಲೆ ಒಂದು ಟೂ ಡೇಸ್ ಇಟ್ಕೊಂಡು ಡಿಸ್ಚಾರ್ಜ್ ಮಾಡಿದರು. ಸೊ ನನ್ನ ಮಗಳ ಒಂದು pregnancy journey, delivery journey delivery moment ಇಷ್ಟೊಂದು ಕಷ್ಟ ಆಯಿತು ಸ್ನೇಹಿತರೆ. ನಾವೆಷ್ಟು ನಾರ್ಮಲಾಗಿ ಆಗಿದ್ದೀವಿ ಅಂದ್ರೂ ಕೂಡ ಯಾವ ತಾಯಿಗೂ ಕಷ್ಟ ತಪ್ಪಿದ್ದಲ್ಲ. ಸೊ ಏನಾದರೂ ಒಂದು ಸಮಸ್ಯೆ ಆಗ್ತಾನೆ ಇರುತ್ತೆ. ಬಟ್ ಎಲ್ಲ ಸಮಸ್ಯೆ ಎಲ್ಲ ನೋವುಗಳನ್ನ ನಾವು ಯಾವಾಗ ಮರಿತೀವಿ ಅಂತ ಅಂದರೆ ಆ ನಗು ಮುಖ ನೋಡ್ತೀವಲ್ವ, ಸೊ ಆ ಪಾಪದ ನಗು ಮುಖ ನೋಡ್ತೀವಲ್ವ, ಸೊ ಆ ಮೂಮೆಂಟಲ್ಲಿ ನಮ್ಗೆ ಎಷ್ಟು ನೋವಿದ್ರೂ ಕೂಡ ನಾವು ಮರ್ತು ಹೋಗ್ತೀವಿ. ಡೆಲಿವರಿ ಮೂಮೆಂಟಲ್ಲಿ ಹೇಳಬೇಕು ಅಂದರೆ ನಾವು ಸತ್ತು ಮತ್ತೆ ಹುಟ್ಟಿರ್ತೀವಿ. ನಾವು ಒಬ್ಬ ಮಗುವಿಗೆ ಜನ್ಮ ಕೊಡ್ತೀವಿ ಅಂದಾಗ ನಾವು ಇನ್ನೊಂದು ಸರಿ ಜನ್ಮ ಪಡೆದಿರ್ತೀವಿ. ಸೊ ನಾವು ಇನ್ನೊಂದು ಸರಿ ಹುಟ್ಟಿ ನಾವು ಒಂದು ಮಗುವಿಗೆ ಜನ್ಮ ಕೊಡ್ತೀವಿ, ಅಷ್ಟು ನೋವು ಆಗ್ತಿರುತ್ತೆ. ಸಿಜ್ರಿನ್ ಆದವ್ರಿಗೆ ಆ ನೋವು ಕಾಣಿಸ್ಕೊಳ್ಳೋದಿಲ್ಲ, ಹೆರಿಗೆ ಪೇಯ್ನ್ ಗೊತ್ತಾಗಲ್ಲ, ಬಟ್ ಏನೋ ಆಪ್ರೇಷನಿನ ನೋವು ಕಾಣಿಸ್ಕೋಬೋದು. ಹೆರಿಗೆ ಪೇನ್ ಅಂದರೆ ಹೆರಿಗೆ ನೋವನ್ನ ಅನುಭವಿಸಿದವ್ರಿಗೆ ಮಾತ್ರ ಹೆರಿಗೆ ನೋವಿಂದು ಗೊತ್ತಾಗತ್ತೆ. ಸೊ ಸತ್ತು ಹುಟ್ಟಿರ್ತಾರೆ ಹೆರಿಗೆ ನೋವು ಬಂದವರು, ಹೆರಿಗೆ ಎಲ್ಲ ಆಗಿ ಒಂದು ಮಗುನ ನೋಡೋ ಅಷ್ಟರಲ್ಲಿ ಅವ್ರು ಸತ್ತು ಮತ್ತೆ ಹುಟ್ಟಿರ್ತಾರೆ. ಸೊ ಆ ಥರದ್ದೆಲ್ಲ ಅನುಭವಗಳನ್ನ ಉಂಡಿರ್ತೀವಿ. ಒಂಥರ ಏನೋ ಚೆನ್ನಾಗಿರುತ್ತೆ. ಇವಾಗ ನಾವು ಹೇಳಬೇಕು ಅಂದರೆ ಅದೆಲ್ಲ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಪ್ರತಿ ಒಂದು ಹೆಣ್ಣು ತಾಯಿ ಆಗಬೇಕು ಅಂತ ಬಯಸ್ತಾಳೆ, ಅದನ್ನೆಲ್ಲ ನಾನು ಅನುಭವಿಸ್ಬೇಕು ಅಂತ ಬಯಸ್ತಾಳೆ, ಆ ನಗು ಮುಖ ನೋಡಬೇಕು ಅಂತ ಬಯಸ್ತಾಳೆ, ಅವಳು ಆಡೋದು, ತೊದಲು ಮಾತಾಡೋದು, ಇದನ್ನೆಲ್ಲ ಪ್ರತಿ ಒಂದು ಹೆಣ್ಣು ಕನ್ಸು ಕಾಣ್ತಾಳೆ. ಸೊ ಎಲ್ಲರಿಗೂ ಮಕ್ಕಳು ಅಂದರೆ ತುಂಬ ಇಷ್ಟ. ಎಲ್ಲರಿಗೂ ಮಕ್ಕಳಾಗಲಿ, ದೇವರು ಎಲ್ಲರಿಗೂ ಮಕ್ಕಳನ್ನ ಕರುಣಿಸ್ಲಿ. ಸೊ ಅದು ಒಂದು ಭಾಗ್ಯ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇವತ್ತಿನ ನನ್ನ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಕೂಡ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಗೊತ್ತಲ್ವ ಸ್ನೇಹಿತರೆ, ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Take care, bye bye.